Hi friend, welcome to my YouTube channel. ಎಲ್ಲ ಹೇಗಿರೆಲ್ಲ ಚೆನ್ನಾಗಿದೆ ಅಂತ ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ಮೈಸೂರಿಗೆ ಬಂದಿದ್ದೆ. ಮೈಸೂರಲ್ಲಿ ಸುಮಂಗಲಿ ಸಿಲ್ಕ್ಸಲ್ಲಿ ಸ್ಯಾರಿ ಪರ್ಚೇಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹೊಸದು ಇದು ಸುಮಂಗಲಿ ಸಿಲ್ಕು. ನೋಡಿ ಎಷ್ಟು ಚೆನ್ನಾಗಿದೆ ಬಟ್ಟೆಗಳು, ಮಕ್ಕಳು ಬಟ್ಟೆ, ದೊಡ್ಡವ್ರದ್ದು ಒಳ್ಳೊಳ್ಳೆ ಸ್ಯಾರಿ ಫಂಕ್ಷನ್ಗಳಿಗೆಲ್ಲ ಹಾಕುವಂಥ ತುಂಬಾ ಗ್ರ್ಯಾಂಡ್ ವೇರ್ ಬಟ್ಟೆಗಳೆಲ್ಲ ಸಿಗುತ್ತೆ, ಪಾರ್ಟಿ ವೇರೆಲ್ಲ. ಸ್ಯಾರಿನೂ ಅಷ್ಟೇ ತುಂಬಾ ಕಡಿಮೆ ಅಮೌಂಟ್ಗೆ ಒಳ್ಳೆ ಸ್ಯಾರಿ ಪರ್ಚೇಸ್ ಮಾಡ್ಬೋದು. ನೋಡಿ ಬ್ಲೌಸ್ಗಳು ಡಿಸೈನ್ಸ್ ನೋಡಿ, ಯಾವ ಸೀರೆ ಇಲ್ಲ ಅನ್ನೋಂಗಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಪರ್ಚೇಸ್ ಮಾಡ್ತಾ ಇದ್ದಾರೆ. ಒಳ್ಳೊಳ್ಳೆ ಸ್ಯಾರಿ ಕಲೆಕ್ಷನ್ ಇವೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಲ್ಲ ಕಡೆ ಜನನೇ ಜನ. ಸ್ಯಾರಿಗಳನ್ನ ಪರ್ಚೇಸ್ ಮಾಡಿದ್ದೀನಿ ನೋಡಿ, ಎಲ್ಲ ನಿಮ್ಗೆ ತೋರಿಸ್ತೀನಿ ನೋಡಿ. ಮನ್ನಾರ್ ಸಿಲ್ಕಲ್ಲಿ ತೊಗೊಂಡಿದ್ದೀನಿ ನೋಡಿ ಸ್ನೇಹಿತರೆ. ನಾನು ಎಷ್ಟು ಸ್ಯಾರಿ ಡ್ರೆಸ್ಗಳನ್ನ ಪರ್ಚೇಸ್ ಮಾಡಿದ್ದೀನಿ. ವಿಡಿಯೋನ ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ನನ್ನ ಚಾನಲ್ನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟು ಕಡಿಮೆ ಬೆಲೆಗೆ ತುಂಬಾ ಚೆನ್ನಾಗಿರುವಂಥ ಗ್ರ್ಯಾಂಡ್ ವೇರ ಸ್ಯಾರಿನ ತೊಗೊಂಡಿದ್ದೀನಿ ಮತ್ತು ಡ್ರೆಸ್ನ ತೊಗೊಂಡಿದ್ದೀನಿ. ನೋಡಿ, ನಂಗಂತೂ ತುಂಬಾ ಖುಷಿಯಾಯಿತು. ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಇತ್ತು. ಫಂಕ್ಷನ್ಗೆಲ್ಲ ಹಾಕೊಂಡು ಹೋಗಬೇಕಲ್ಲ, ಅದರಿಂದ ಮನ್ನಾರ್ ಮತ್ತು ಸುಮಂಗಲಿ ಸಿಲ್ಕ್ ಮೈಸೂರಲ್ಲಿ ಸ್ಯಾರಿ ಮತ್ತು ಡ್ರೆಸ್ನ ಪರ್ಚೇಸ್ ಮಾಡಿದೆ ನೋಡಿ ಸ್ನೇಹಿತರೆ. ಎಷ್ಟು ಕಲ್ಲರ್ ಅಂತೂ ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡಾಗಿ ಮದುವೆಗಳಿಗೆ, ಬರ್ಡೇ ಪಾರ್ಟಿಗೆಲ್ಲ ಹಾಕೊಂಡು ಹೋಗ್ಬೋದು. ಅಮೌಂಟೆಲ್ಲ ನೋಡಿ ಸ್ನೇಹಿತರೆ, ಎಷ್ಟು ರೂಪಾಯಿ ಆಗೈತೆ ಬಿಲ್ಲು. ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಇದೆ. ಒಂದಕ್ಕಿಂತ ಒಂದು ಸ್ಯಾರಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದರ ಅಮೌಂಟ್ ನೋಡಿ ಎಷ್ಟಾಯಿತು ನೋಡಿ ಸ್ನೇಹಿತರೆ. ಡ್ರೆಸ್ ತೊಗೊಂಡಿದ್ದೀನಿ, ತುಂಬಾ ಗ್ರ್ಯಾಂಡಾಗೈತೆ. ಇದರದ್ದು ಬೆಲೆ ಸಾವಿರದ ಐನೂರ ಇಪ್ಪತ್ತು ರೂಪಾಯಿ. ಇದು ಸುಮಂಗಲಿ ಸಿಲ್ಕಲ್ಲಿ ತೊಗೊಂಡಿರೋಂಥ ಸ್ಯಾರಿ. ನೋಡಿ ಕಲರ್ ಅಂತೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಕಲರ್ ನನ್ನ ಹತ್ರ ಇರಲಿಲ್ಲ, ಅದರಿಂದ ಪರ್ಚೇಸ್ ಮಾಡಿದೆ. ನೋಡಿ ದುಪ್ಪಟ್ಟ ನೋಡಿ, ತುಂಬಾ ಗ್ರ್ಯಾಂಡಾಗಿದೆ ದುಪ್ಪಟ್ಟ. ಪಾರ್ಟಿ ವೇರ್ ಎಲ್ಲ ಹಾಕೋಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ನು. ಮತ್ತು ಮತ್ತೊಂದು ಡ್ರೆಸ್ ತೊಗೊಂಡಿದ್ದೀನಿ ನೋಡಿ.
ಸಾವಿರದ ನಾನ್ನೂರ ತೊಂಬತ್ತು. ಇದು ನೋಡಿ, ಇದು ಚೆನ್ನಾಗಿದೆ. ದುಪ್ಪಟ್ಟ ಎಲ್ಲ, ಪ್ಯಾಂಟ್ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ. ತುಂಬ ಸಾಫ್ಟಾಗಿ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೋಡಿ. ಡ್ರೆಸ್ಗಿಂತ ದುಪ್ಪಟ್ಟನೇ ಎಲ್ಲ ಇಷ್ಟಪಡೋದು ಜಾಸ್ತಿ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ನೋಡಿ. ಮತ್ತು ಇನ್ನೊಂದು ಪರ್ಪಲ್ ಕಲರ್ ಡ್ರೆಸ್ನ ಪರ್ಚೇಸ್ ಮಾಡಿದ್ದೀನಿ. ಇದ್ರ ಬೆಲೆ ಸಾವಿರದ ಆರುನೂರ ಎಂಬತ್ತು ರೂಪಾಯಿ. ಎಷ್ಟು ಚೆನ್ನಾಗಿದೆ ವರ್ಕ್ ಅಂತೂ ನೋಡಿ. ದುಪ್ಪಟ್ಟ ತುಂಬ ಚೆನ್ನಾಗಿದೆ. ಸುಮಂಗಲ್ ಸಿಲ್ಕಲ್ಲಿ ಮತ್ತೆ ಸ್ಯಾರಿ ಪರ್ಚೇಸ್ ಮಾಡಿದ್ದೀನಿ ನೋಡಿ. ಗ್ರೀನ್ ಸ್ಯಾರಿ ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ. ಎಷ್ಟು ಚೆನ್ನಾಗಿದೆ ನೋಡಿ. ಸೀರೆ ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಎಂಬ್ರಾಯ್ಡ್ರಿ ವರ್ಕ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಡಿಸೈನ್ಸು ಮದುವೆಗಳಿಗೆ, ಬರ್ಡೇ ಪಾರ್ಟಿ ಎಲ್ಲದಕ್ಕೂ ಹಾಕೋಬೋದು ನೋಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಬ್ಲೂ ಕಲರ್ ಸ್ಯಾರಿ. ಇದು ನಾನು ಮನ್ನಾರಲ್ಲಿ ಪರ್ಚೇಸ್ ಮಾಡಿದೆ. ತುಂಬ ಚೆನ್ನಾಗಿದೆ ನೋಡಿ ಕಲರ್ ಅಂತೂ. ಬಾರ್ಡ್ರು ನೋಡಿ, ಕಲರ್ ನನಗೆ ಬ್ಲೂ ಮೆರೂನ್ ಅಂದರೆ ತುಂಬ ಇಷ್ಟ. ಅದರಿಂದ ನೋಡಿ ದೊಡ್ಡ ಬಾರ್ಡ್ರು, ಬಟ್ಟೆ ಅಂತೂ ಸಾಫ್ಟಾಗಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಓಪನ್ ಮಾಡಿ ನಿಮಗೆ ಸ್ಯಾರಿನ ತೋರಿಸ್ತಾ ಇದ್ದೀನಿ. ಡಿಸೈನ್ ನೋಡಿ, ಲೈಟ್ ವೆಯ್ಟ್ ಸ್ಯಾರಿ. ಮತ್ತು ಒಂದೆರಡು ಸ್ಯಾರಿ ನೋಡಿ ತೊಗೊಂಡಿದ್ದೀನಿ. ಮದುವೆಗಳಿಗೆಲ್ಲ ಹಾಕ್ಕೊಂಡು ಹೋಗ್ಬೋದು. ಸಾಫ್ಟಾಗಿರುವಂಥ ರೇಷ್ಮೆ ಸ್ಯಾರಿ ನೋಡಿ ಸ್ನೇಹಿತರೆ. ಯೆಲ್ಲೋ ಕಲರ್, ಗ್ರೀನ್ ಕಲರ್ ಬಂದೈತೆ ಒಳಗಡೆ ನೋಡಿ. ತುಂಬಾ ಚೆನ್ನಾಗಿದೆ ಕಲರ್ ನೋಡಿ, ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸ್ ಇದು. ಮತ್ತೊಂದು ಸ್ಯಾರಿ ನೋಡಿ, ಬ್ಲೂ ಮತ್ತು ರೆಡ್ ಮಿಕ್ಸಿಂಗ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಸ್ಯಾರಿ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಸಾಫ್ಟಾಗಿ ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಎಷ್ಟು ಸ್ಯಾರಿನ ಪರ್ಚೇಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ನಾನು ಕರ್ನಾಟಕ ಸಿಲ್ಕ್ ಸ್ಯಾರಿ ತೊಗೊಂಡು ರೇಷ್ಮೆ ಸ್ಯಾರಿ ತೊಗೊಂಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಇದು ಒಂದು ಒಂಬತ್ತು ಸಾವಿರ ಸ್ಯಾರಿ. ನಾನು ಆಗಲೇ ಸ್ಯಾರಿ ವೇರ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ವರ್ಕೆಲ್ಲ ಮಾಡಿಸಿದ್ದೀನಿ. ಕಲರಂತೂ ನೇರಳೆ ಕಲರು, ತುಂಬ ಚೆನ್ನಾಗಿದೆ ಗ್ರ್ಯಾಂಡಾಗಿ ನೋಡಿ. ಬ್ಲೌಸ್ ಎಲ್ಲ ಯಾವ ರೀತಿ ವರ್ಕ್ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ನೋಡಿ. ಸ್ಯಾರಿ ಡಿಸೈನು, ಬ್ಲೌಸು ಡಿಸೈನು ತುಂಬ ಚೆನ್ನಾಗಿದೆ. ಕಾಂಬಿ ನೋಡಿ, ಕುಚ್ಚು ಯಾವ ರೀತಿ ಕಟ್ಟಿದ್ದಾರೆ. ಇದು ನೋಡಿ ಸ್ಯಾರಿ ಸ್ನೇಹಿತರೆ, ಪಿಂಕ್ ಕಲರ್ ಸ್ಯಾರಿ ತುಂಬ ಚೆನ್ನಾಗಿದೆ, ಗ್ರ್ಯಾಂಡಾಗಿದೆ. ಮೈಸೂರು ಸಿಲ್ಕ್ ಸ್ಯಾರಿ ಒಂಬತ್ತು ಸಾವಿರ. ಇದು ಯುವರಾಜ ಸಿಲ್ಕಲ್ಲಿ ತೊಗೊಂಡಿದ್ದೆ ನಾನು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ವರ್ಕೆಲ್ಲ ಮಾಡಿದ್ದಾರೆ, ಗ್ರ್ಯಾಂಡಾಗಿ ವರ್ಕ್ ಮಾಡಿದ್ದಾರೆ. ಬ್ಲೌಸ್ ಡಿಸೈನ್ ನೋಡಿ, ತುಂಬ ಗ್ರ್ಯಾಂಡಾಗಿ ವರ್ಕ್ ಮಾಡಿದ್ದಾರೆ. ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿದೆ ನೋಡಿ ಡಿಸೈನ್ಸ್ ಅಂತೂ. ಬ್ಲೌಸು ಎಂಬ್ರಾಯ್ಡ್ರಿ ವರ್ಕ್ ನೋಡಿ ಯಾವ ರೀತಿ ಇದೆ, ಸಖತ್ತಾಗಿ ಕಾಣಿಸುತ್ತೆ ಸ್ಯಾರಿ ವೇರ್ ಮಾಡಿದ್ರೆ. ನಾನು ಮಂಡ್ಯದಲ್ಲೇ ಸ್ಟಿಚ್ ಮಾಡಿಸ್ದೆ, ಮೈಸೂರಲ್ಲಿ ಸ್ಯಾರಿ ಪರ್ಚೇಸ್ ಮಾಡಿದ್ದು. ಎಂಬ್ರಾಯ್ಡ್ರಿ ವರ್ಕ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ. ನೋಡಿ ಕುಚ್ಚು ನೋಡಿ, ದಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನ್ನ ಹತ್ರ ರೇಷ್ಮೆ ಸ್ಯಾರಿಗಳು ಎಷ್ಟಿದೆ, ಯಾವ್ಯಾವ ಕಲರ್ ಇದೆ ನೋಡಿ ಸ್ನೇಹಿತರೆ. ನನಗೆ ಮೆರೂನ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಬ್ಲೂ ಮತ್ತು ಮೆರೂನ್ ಕಲರ್ ಅಂತೂ ನಂಗೆ ತುಂಬಾ ಇಷ್ಟ. ನಾನು ಯಾವ ಸ್ಯಾರಿ ತೊಗೊಂಡ್ರು ಜಾಸ್ತಿ ಅದನ್ನೇ ಇಷ್ಟಪಡ್ತೀನಿ. ನೋಡಿ green colour, blue colour, green ಕಲರೇ blue, ಮತ್ತು ತುಂಬ ಜಾಸ್ತಿ ಮೆರೂನೇ ಇದೆ ನೋಡಿ ನನ್ನ ಹತ್ರ. ಯಾವಾಗ ನೋಡು ನಾನು ಮೆರೂನೇ ಇಷ್ಟಪಡ್ತೀನಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ವರ್ಕ್ಗಳು, ಸ್ಯಾರಿ ಕಲೆಕ್ಷನ್ಸು ಎಷ್ಟು ಚೆನ್ನಾಗಿದೆ ನೋಡಿ.
ತುಂಬಾ ಕಡಿಮೆನೇ ಅಮೌಂಟೆಲ್ಲ ಇದಕ್ಕೆ, ಏನು ಜಾಸ್ತಿ ಏನಿಲ್ಲ. ಸೀರೆ ವೇರ್ ಮಾಡೋದ್ರಂತೂ ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ಅದಕ್ಕೆ ಯಾವ ರೀತಿ ವರ್ಕ್ ಮಾಡ್ತಿದ್ದೀನಿ ನೋಡಿ, ಬ್ಲೌಸ್ ಡಿಸೈನ್ಸು ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾಯಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಸ್ಯಾರಿಗಿಂತ ಬ್ಲೌಸ್ ಡಿಸೈನ್ಸೇ ಜಾಸ್ತಿ ಇಷ್ಟಪಡ್ತೀವಿ ನಾವು, ಗ್ರ್ಯಾಂಡಾಗಿ ಕಾಣಿಸ್ಲಿ ಅಂತ. ನಾನು ಎಲ್ಲ ರೀತಿ ವೆರೈಟಿಯಾಗಿರುವಂಥ ವರ್ಕ್ನ ಮಾಡಿಸ್ತಾ ಇದ್ದೀನಿ. ಒಂದು ಸ್ಯಾರಿ ಬ್ಲೌಸ್ ಡಿಸೈನ್ ಮತ್ತೆ ಆ ಡಿಸೈನ್ ಮಾಡಿಸಲ್ಲ, ಬೇರೆ ಬೇರೆ ಇಷ್ಟಪಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಕುಚ್ಚು ನೋಡಿ, ಸಿಂಪಲ್ ಕುಚ್ಚು ಹಾಕ್ಸಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಸಾಫ್ಟಾಗಿದೆ ಸೀರೆ. ಬೇಬಿ ಕುಚ್ಚು ಹಾಕ್ಸಿದ್ದೀನಿ ನೋಡಿ. ಈ ಸ್ಯಾರಿನೂ ಸುಮಂಗಲಿ ಸಿಲ್ಕ್ ಸ್ಯಾರಿಲಿ ತೊಗೊಂಡಿದ್ದು ಸೀರೆ, ಗ್ರೀನ್ ಕಲರ್ ಸ್ಯಾರಿ ನೋಡಿ ಯಾವ ರೀತಿ ವರ್ಕ್ ಮಾಡಿಸಿದ್ದೀನಿ, ಕುಚ್ಚು ಯಾವ ರೀತಿ ಕಟ್ಸಿದ್ದೀನಿ ನೋಡಿ. ನೋಡಿ ಸ್ನೇಹಿತರೆ, ಸಾಫ್ಟು ರೇಷ್ಮೆ ಸ್ಯಾರಿ ಇದು, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಕುಚ್ಚು ನೋಡಿ. ಬ್ಲೂ ಕಲರು, ರೆಡ್ ಕಲರ್, ಅದು ತುಂಬಾ ಚೆನ್ನಾಗಿದೆ ಸೀರೆ ಅಂತೂ. ನೋಡಿ ಸೀರೆ ಆರು ಸಾವಿರ ರೂಪಾಯಿ ಸೀರೆ ಸ್ನೇಹಿತರೆ. ರೇಷ್ಮೆ ಸ್ಯಾರಿ ನೋಡಿ, ಕಲರ್ ನೋಡಿ, ಕಾಂಬಿನೇಷನ್ ಯಾವ ಥರ ಇದೆ. ಸೀರೆ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ ಅದರ ಬ್ಲೌಸ್ ನೋಡಿ, ಯಾವ ರೀತಿ ಹೊಲ್ಸಿದ್ದೀನಿ ನೋಡಿ. ಇದು ನೋಡಿ red and green colour sari, ತುಂಬ ಚೆನ್ನಾಗಿದೆ ನೋಡಿ. ಇದು ಮೆರೂನ್ ಕಲರ್, ಏನು ಚೆನ್ನಾಗಿದೆ ನೋಡಿ ಸ್ಯಾರಿ. ಇದು ನೋಡಿ ರೇಷ್ಮೆ ಸ್ಯಾರಿ, ಇದು ಹನ್ನೆರಡು ಸಾವಿರ, ಚೆನ್ನಾಗಿದೆ ನೋಡಿ. ಇದು ಐದು ಸಾವಿರ ಸೀರೆ, ಎಷ್ಟು ಚೆನ್ನಾಗಿದೆ ನೋಡಿ ಮೆರೂನು. ನನ್ನ ಮೆರೂನ್ ತುಂಬ ಇಷ್ಟ, ಅದರಿಂದ ನೋಡಿ ಸ್ನೇಹಿತರೆ. ಇದು ಎರಡೂವರೆ ಸಾವಿರ ಸೀರೆ ಇದು ನೋಡಿ, ಎಷ್ಟು ಚೆನ್ನಾಗಿದೆ.
ಯಾವ ರೀತಿ ಕುಚ್ಚು ಕಟ್ಸಿದೆ ನೋಡಿ.